ಅಂದರೆ ST ಸಮುದಾಯ ಈಗಾಗಲೇ ನಮ್ಮ ನಾಡಿಗೆ ಅಪಾರವಾದ ಕೊಡುಗೆ ಕೊಟ್ಟಿದೆ. ಕುರುಬ ಸಮುದಾಯದವ್ರು ಕ್ಲೈಮ್ ಮಾಡ್ತಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ. ಈಶ್ವರಪ್ಪನವರೇ, ನಿಮ್ಮ ಹತ್ರ ದುಡ್ಡಿದೆ ಸರ್, ನೀವು ಬೆಳೆದಿದ್ದೀರಾ ಸರ್, ನಿಮ್ಮ ಮಕ್ಕಳು ಬೆಳೆದಿದ್ದಾರೆ ಸರ್. ಸರ್, ನಿಮ್ಮ ಸಮುದಾಯದ ಬಡ ಮಕ್ಕಳು ಯಾವಾಗ ಸರ್ ಬೆಳೆಯೋದು? ಯಾವಾಗ ಸರ್ ಬೆಳೆಯೋದು ಸರ್? ಒಂದು ಕಮ್ಯುನಿಟಿ ರಿಸರ್ವೇಷನ್ ಎಷ್ಟು ರೋಲ್ ಪ್ಲೇ ಮಾಡುತ್ತೆ ಗೊತ್ತಾ? ಫಾರ್ ಎಕ್ಸಾಂಪಲ್ ಸರ್, ಎಂಪ್ಲಾಯ್ಮೆಂಟ್ಗೆ ನನ್ನ ಕಮ್ಯುನಿಟಿಯವ್ರಿಗೆ 2A ಇಲ್ಲ. 4 ಜನ ಹುಡುಗರು KAS ಸೆಲೆಕ್ಷನ್ಸಲ್ಲಿ 1 or 2 ಮಾರ್ಕ್ಸಲ್ಲಿ ಮಿಸ್ ಆದರು. ಅವ್ರು ಬಂದು ನನಗೆ ಹೇಳಿದ್ರು, ಪ್ರದೀಪಣ್ಣ, ಕಮ್ಯುನಿಟಿ 2A ಇದ್ದಿದ್ದಿದ್ರೆ ಎಂಪ್ಲಾಯ್ಮೆಂಟಲ್ಲಿ ಇನ್ the sense selection ಇದರಲ್ಲಿ ನಾವು ಸೆಲೆಕ್ಟ್ ಆಗ್ತಿದ್ವಿ.
ಕ್ಯಾಮ್ರಾ ನೋಡಿ sir.
2A ಯಾಕೆ ಮುಖ್ಯ ಅನ್ನೋದು ನನಗೆ ರಿಯಲೈಸ್ ಆಯ್ತಾಗ. ಈಗ ನಾವು ಫೈಟ್ ಮಾಡ್ತಿದ್ದೀವಿ. ಸೊ ಅವ್ರವ್ರ ಸಮುದಾಯದವ್ರು ಅವ್ರ ರಿಸರ್ವೇಷನ್ ಫೈಟ್ ಮಾಡ್ತಾರೆ, ಅದ್ರಲ್ಲಿ ತಲೆ ಹಾಕ್ಬಿಡಿ ಚಲವಾದಿ ನಾರಾಯಣ ಸೋಮಣ್ಣ ಅನ್ನೋದೇ ನನ್ನ ವಾದ.
Okay
sir, ಈಗ ದಸರಾ ಉದ್ಘಾಟನೆ ಆಗಿದೆ. ಬಿಜೆಪಿಯವರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಬಾನು ಮುಷ್ತಾಕ್ ಅವರು ಯಾವುದೇ ಕಾರಣಕ್ಕೂ ಉದ್ಘಾಟನೆ ಮಾಡಬಾರ್ದು. ಇವತ್ತು ಅವರು ಚಾಮುಂಡಿ ದೇವರ ಮುಂದೆ ನಿಂತು ಭಾವುಕರಾಗಿದ್ರು.
ಎಸ್
ಬಾನು ಮುಷ್ತಾಕ್ ಅವರು ಭಾವುಕರಾಗಿದ್ರು. ಭಾಷಣವನ್ನು ಕೂಡ ಮಾಡಿದ್ದಾರೆ, ಉದ್ಘಾಟನೆ ಕೂಡ ನೆರವೇರಿಸಿದ್ರು.
ಸರ್, ನನಗೆ ಭಾಳ ಖುಷಿ ಆಗೋದೇನು ಅಂದರೆ, ದಸರಾ ನಾಡ ಹಬ್ಬ ಸರ್. ಬಾನು ಮುಷ್ತಾಕ್ ಅವರು ನಮ್ಮ ಕನ್ನಡದ ಹೆಣ್ಣು ಮಗಳು. ಅವರು ಎದೆಯ ಅಣತೆ ಅಂತ ಒಂದು ಕನ್ನಡದಲ್ಲಿ ಒಂದು ಪುಸ್ತಕ ಬರೆದ್ರೆ ಅದು ಇಂಗ್ಲೀಷ್ಗೆ ಹಾರ್ಟ್ ಲ್ಯಾಂಪ್ ಅಂತ ಟ್ರಾನ್ಸ್ಲೇಟ್ ಆಗಿ ಅದಕ್ಕೆ ಬೂಕರ್ ಪ್ರಶಸ್ತಿ ಬರುತ್ತೆ. ಬಾನು ಮುಷ್ತಾಕ್ ಅವ್ರಿಗೆ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂದಿದ್ದಿದ್ರೆ ಅವರು ಎದೆಯ ಅಣತೆಯನ್ನು ಉರ್ದು ಅಲ್ಲಿ ಬರೀತಾ ಇದ್ರು, ಕನ್ನಡದಲ್ಲಿ ಯಾಕೆ ಬರೀತಿದ್ರು? ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ಅವ್ರು ಕನ್ನಡದಲ್ಲಿ ಬರೆದಿದ್ದು. ಹಂಗೆ ಕನ್ನಡಕ್ಕೆ ಬಂದ ಮೊದಲ ಬೂಕರ್ ಪ್ರಶಸ್ತಿ ಪಡೆದ ಮಹಿಳೆಯನ್ನ ನಮ್ಮ ಸರ್ಕಾರ ಗೌರವಿಸಿದೆ. ಮೈಸೂರಿನ ರಾಜರು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿಯಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ ಏಕತೆಯನ್ನ ಸಾರಕ್ಕೆ. ಅಂಥದ್ರಲ್ಲಿ ನಮ್ಮ ಸರ್ಕಾರ ಒಂದು ಮುಸ್ಲಿಂ ಮಹಿಳೆಯನ್ನ ಉದ್ಘಾಟನೆ ಮಾಡಿಸಿದೆ ಅಂದರೆ ಇದು ಸೆಕ್ಯುಲರಿಸಮ್ಗೆ ನಾವು ಕೊಡ್ತಾ ಇರೋ ಗೌರವ. ಸೊ ಇದು ಎಲ್ಲರೂ ಅರ್ಥಕೋಬೇಕು. ಹೈಕೋರ್ಟ್ಗೆ ಹೋದ್ರು BJPಯವ್ರ ಮುಖಭಂಗ ಆಯಿತು, ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲೂ ಮುಖಭಂಗ ಆಯಿತು. ಅಂದರೆ ನಾವು ಕಾನೂನು ರೀತಿ ದಸರಾನ ನಾಡ ಹಬ್ಬ ಥರ ಆಚರಿಸ್ತಿದೀವಿ ಅನ್ನೋದಕ್ಕೆ ಇದು ನಿದರ್ಶನ sir. Thank you so much sir.
okay, thank you sir.
GST ಸರಳೀಕರಣ.
So GST ಸರಳೀಕರಣ ಯಾವುದೋ ಒಂದೆರಡು ಪ್ರಾಡಕ್ಟ್ಸ್ ಮೇಲೆ ಇವರು ಸರಳೀಕರಣ ಮಾಡಿಬಿಟ್ರೆ ನಾವು ಒಪ್ಪಕ್ಕಾಗತ್ತಾ? GST ಸರಳೀಕರಣ ಯಾವುದೋ ಒಂದೋ ಎರಡು ಪ್ರಾಡಕ್ಟ್ಸ್ ಮೇಲೆ ಮಾಡಿಬಿಟ್ಟು ದಸರಾ ಗಿಫ್ಟ್ ಅಂದ್ಬಿಟ್ರೆ ನಾವೆಂಗೆ ಒಪ್ಪಕ್ಕಾಗತ್ತೆ? ತುಂಬ ರೈತರು ಬಳಸೋ ಎಲ್ಲ ವಸ್ತುಗಳ ಮೇಲೆ GST ಕಡಿಮೆ ಮಾಡೋಕ್ಕೆ ಹೇಳಿ. ಇವತ್ತು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳು, ಕೋಚಿಂಗ್ ಸೆಂಟರ್ಸು ಎಲ್ಲರ ಮೇಲೆ GST ಇದೆ, ಕಡಿಮೆ ಮಾಡೋಕ್ಕೆ ಹೇಳಿ. ಈಗ ಬಡ ಹುಡುಗ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್, ಕೋಚಿಂಗ್ ಸೆಂಟರ್ಸ್ ಮೇಲೆ 18% GST. ಅಂದರೆ ಒಬ್ಬ ಹುಡುಗ ನನ್ನ ಹತ್ರ ಬಂದು 1 ಲಕ್ಷ ಫೀಸ್ ಕಟ್ಟಿದ್ರೆ ನಾನು 18,000 GST ಕಟ್ಟಬೇಕು. ಅಂದರೆ ಬಡವ್ರ ಹುಡುಗರು ಒಳ್ಳೆ ಕೋಚಿಂಗ್ ಸೆಂಟ್ರಲ್ಲಿ ಕೋಚಿಂಗ್ ತೊಗೋಬಾರ್ದಾ ಏನು? ಕೋಚಿಂಗ್ ಸೆಂಟರ್ಸ್ ಮೇಲೆ GST ಕಡಿಮೆ ಮಾಡೋಕ್ಕೆ ಹೇಳಿ. ಭಾಳಷ್ಟು ಜನ ಬಡವ್ರಿಗೆ ಅನುಕೂಲವಾಗೋ ವಿಚಾರದ ಮೇಲೆ GST ಕಡಿಮೆ ಮಾಡೋಕ್ಕೆ ಹೇಳಿ. ಅದಕ್ಕಿಂತ ಮುಂಚೆ ನಾವು ಕಟ್ತಿರೋ ಟ್ಯಾಕ್ಸ್ ದುಡ್ಡು ಕೇಂದ್ರ ಸರ್ಕಾರದವ್ರು ನಮಗೆ ವಾಪಸ್ ಕೊಡಿ. ಏನಾದರೂ ಮಾತಾಡಿದ್ರೆ 2-3 ವಿಚಾರ ಮಾತಾಡ್ಬಿಡೋದು, ದಸರಾ ಗಿಫ್ಟ್ ಅನ್ನೋದು. ಅದೇನೋ BJPಯವ್ರಿಗೂ ಲಾಜಿಕ್ಕು ಇಲ್ಲ, ಮ್ಯಾಜಿಕ್ಕು ಇಲ್ಲ. ಅವ್ರ ಇಶ್ಯೂಸ್ ಬಗ್ಗೆ ಮಾತಾಡಿ ತುಂಬ ದಿನಗಳಾಯಿತು sir. Thank you so much sir.